ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಾಳೆ ಫೆಬ್ರವರಿ 12ನೇ ತಾರೀಕು ಮಾಘ ಹುಣ್ಣಿಮೆಯನ್ನು ನಾವು ಆಚರಣೆ ಮಾಡ್ತಾಯಿದ್ದೀವಿ. ಈ ವರ್ಷ ಮಾಘ ಹುಣ್ಣಿಮೆಯನ್ನು ಸೌಭಾಗ್ಯ ಯೋಗದಲ್ಲಿ ಭವಕರಣದಲ್ಲಿ ನಾವು ಆಚರಣೆಯನ್ನು ಮಾಡ್ತಾಯಿದ್ದೀವಿ. ತುಂಬ ವಿಶೇಷವಾದ ದಿನ ಅಂತ ಹೇಳ್ಬೋದು. ಸೌಭಾಗ್ಯ ಯೋಗದಲ್ಲಿ ನಾವು ಮಾಘ ಹುಣ್ಣಿಮೆಯನ್ನು ಆಚರಿಸ್ತಾ ಇದ್ದೀವಿ ಸ್ನೇಹಿತರೆ. ಇನ್ನು ನಾಳೆ ಮಾಘ ಸ್ನಾನದ ಕೊನೆಯ ದಿನ ಅಂತ ಹೇಳ್ಬೋದು. ಯಾರಿಗೆ ಒಂದು ತಿಂಗಳು ಮಾಘ ಸ್ನಾನ ಮಾಡಲಿಕ್ಕೆ ಆಗಿಲ್ವೋ ಅಂಥವರು ಕೊನೆಯ 3 ದಿನನಾದರೂ ಮಾಘ ಸ್ನಾನವನ್ನು ಮಾಡಬೇಕು ಅಂತ ಈಗಾಗಲೇ ನಾನು ಮಾಘ ಸ್ನಾನದ ಮೊದಲನೇ ವಿಡಿಯೋದಲ್ಲಿನೇ ತಿಳಿಸಿದ್ದೀನಿ, ಒಂದು ತಿಂಗಳ ಹಿಂದೆಯೇ ಹೇಳಿದ್ದೆ. ಹಾಗಾಗಿ ತ್ರಯೋದಶಿ, ಚತುರ್ದಶಿ, ಹುಣ್ಣಿಮೆ ಈ 3 ದಿನಗಳು ಯಾರು ಮಾಘ ಸ್ನಾನವನ್ನು ಆಚರಣೆಯನ್ನು ಮಾಡ್ತಾರೋ ಒಂದು ತಿಂಗಳು ಮಾಘ ಸ್ನಾನ ಮಾಡಿದಷ್ಟು ಫಲ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಯಾರಿಗೆ ಈ 3 ದಿನವೂ ಮಾಡೋದಕ್ಕಾಗ್ತಾ ಇಲ್ವೋ, ನಾಳೆ ಕೊನೆಯ ದಿನ ಹುಣ್ಣಿಮೆ ಇದೆ, ನಾಳೆ ಆದರೂ ಮಾಘ ಸ್ನಾನವನ್ನು ಭಕ್ತಿಪೂರ್ವಕವಾಗಿ ಸಂಕಲ್ಪಪೂರ್ವಕವಾಗಿ ಸ್ನಾನವನ್ನು ಆಚರಣೆ ಮಾಡಿರಿ ಅಂತ ಹೇಳ್ತೀನಿ. ಇದು ಅನಂತಪಟ್ಟು ಪುಣ್ಯವನ್ನು ತಂದುಕೊಡುತ್ತೆ, ಎಲ್ಲ ಪಾಪಗಳನ್ನು ಪರಿಹಾರ ಮಾಡುತ್ತೆ ಈ ಸ್ನಾನ ಅಂತ ಹೇಳ್ಬೋದು. ಇನ್ನು ತ್ರಿವೇಣಿ ಸಂಗಮದಲ್ಲಿ ಪ್ರಯಾಗ್ರಾಜದಲ್ಲಿ ಹೋಗಿ ಯಾರು ಸ್ನಾನವನ್ನು ಮಾಡ್ತಾ ಇದ್ದಾರೋ ಅಂಥವರು ಗಂಗಾ ಸ್ನಾನವನ್ನು ಮಾಡೋದ್ರಿಂದ ಅತ್ಯಂತ ಪವಿತ್ರ ಅಂತ ಹೇಳ್ಬೋದು. ನಾಳೆ ತುಂಬ ಜನ ನಾಳೆ ಸ್ನಾನಕ್ಕಾಗಿಯೇ ಹೊರಡ್ತಾ ಇರ್ತಾರೆ. ಇನ್ನು ನಾಳೆ ಸಂಕಲ್ಪಪೂರ್ವಕ ಸ್ನಾನವನ್ನು ಆಚರಣೆ ಮಾಡಬೇಕು ಮತ್ತು ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಹಾಗೆ ಮಾಘ ಸ್ನಾನವನ್ನು ಮಾಡಿದವರು ಯಾವ ಯಾವ ದಾನಗಳನ್ನು ಕೊಡಬೇಕು ಅಂತ ಸಹ ನಿಮಗೆ ತಿಳಿಸ್ಕೊಡ್ತೀನಂತೆ. ಹಾಗೆಯೇ ಭಗವಂತನ ಆರಾಧನೆ, ವಿಷ್ಣುವಿನ ಪೂಜೆ, ಹಾಗೆ ಕುಲಧರ್ಮದ ಆಚರಣೆ, ಕುಲದೇವಿಯ ಆಚರಣೆ ನಾಳೆ ತುಂಬ ವಿಶೇಷತೆ. ತುಂಬ ಕಡೆ ಜಾತ್ರಾ ಮಹೋತ್ಸವಗಳು ನಾಳೆ ದಿವಸ ನಡೀತವೆ ಸ್ನೇಹಿತರೆ. ಇನ್ನು ನಾಳೆ ಹುಣ್ಣಿಮೆಯನ್ನು ಮಾಘ ಹುಣ್ಣಿಮೆ ಅಂತ ಕರೀತಾರೆ, ಭಾರತ ಹುಣ್ಣಿಮೆ ಅಂತಾರೆ, ಮಾಘಿ ಹುಣ್ಣಿಮೆ ಅಂತ ಸಹ ಕರೀತಾರೆ ಸ್ನೇಹಿತರೆ. ಇನ್ನು ನಾಳೆ ಸೂರ್ಯೋದಯ ಬಂದುಬಿಟ್ಟು 6:55 ಇದೆ, ಸೂರ್ಯಾಸ್ತ 6:25 ಇದೆ. ಹಾಗಾಗಿ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದುಬಿಟ್ಟು ಗಂಗೆಯನ್ನು ಸ್ಮರಣೆಯನ್ನು ಮಾಡ್ತಾ ನಾವು ಸ್ನಾನವನ್ನು ಮಾಡಬೇಕು, ಸೂರ್ಯನಿಗೆ ಅರ್ಘ್ಯವನ್ನು ಕೊಡಬೇಕು. ಆಮೇಲೆ ಯಾರ್ಯಾರು ನದಿಗಳಲ್ಲಿ ಸ್ನಾನಗಳಿಗೆ ಹೋಗಿರ್ತೀರೋ ಅಲ್ಲಿ ನೀವು ಸಂಕಲ್ಪವನ್ನು ಮಾಡಿಕೊಂಡು ನದಿಯಲ್ಲಿ ಗಂಗೆಯ ಸ್ಮರಣೆ ಮಾಡಿ ಸ್ನಾನವನ್ನು ಮಾಡಬೇಕು. ಮನೆಯಲ್ಲಿ ಮಾಡ್ತಕ್ಕಂಥವ್ರು ಸಹ ನೀರಿನಲ್ಲಿ ಗಂಗೆಯ ಆವಾಹನೆಯನ್ನು ಮಾಡಿಕೊಂಡು ಸ್ನಾನ ಮಾಡಿರಿ. ತುಂಬ ಜನ ಕೇಳ್ತಾ ಇದ್ರಿ, ಪ್ರಯಾಗ್ರಾಜ್ಗೆ ಹೋಗಿ ಬಂದಿದ್ದಾರೆ, ಗಂಗಾ ಜಲವನ್ನು ತಂದಿದ್ದಾರೆ, ಏನು ಮಾಡಬೇಕು ಅಂತ. ಹಾಗೆ ತಂದವರು ನಾಳೆ ದಿವಸ ನಿಮ್ಮ ಮನೆಯಲ್ಲಿರ್ತಕ್ಕಂಥ ನೀರಿಗೆ ಆ ಗಂಗಾ ಜಲವನ್ನು ಬೆರೆಸ್ಕೊಂಡು ಸ್ನಾನವನ್ನು ಮಾಡಿದರೆ ತುಂಬ ಪುಣ್ಯ ಅಂತ ಹೇಳ್ತೀನಿ.
ಆಮೇಲೆ ಸ್ವಲ್ಪ ಜಲವನ್ನು ದೇವ್ರ ಮನೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಿರಿ. ಗಂಗೆ ಪೂಜೆ ದಿನನಿತ್ಯ ಮಾಡಬೇಕು ಮುತ್ತೈದೆಯರು, ಹೆಣ್ಮಕ್ಳು. ಹಾಗಾಗಿ ನೀವು ಪೂಜೆಯನ್ನು ಸಹ ಮಾಡ್ಕೋಬೋದು, ನೀರಿನಲ್ಲಿ ಬೆರೆಸಿ ಸ್ನಾನವನ್ನು ಸಹ ಮಾಡ್ಬೋದು. ಆಮೇಲೆ ದೇವರ ಪೂಜೆಯನ್ನು ಮಾಡಿರಿ, ದೇವಿಯ ಆರಾಧನೆಯನ್ನು ಮಾಡಿರಿ. ಈಗಾಗಲೇ ನಿಮ್ಗೆ ಹೇಳ್ಕೊಟ್ಟಿದ್ದೀನಿ ಎಲ್ಲಮ್ಮ ದೇವಿಯ ಪೂಜೆಯನ್ನು ಹೇಗೆ ಮಾಡಬೇಕು ಅಂತ. ಸಂಕಲ್ಪಪೂರ್ವಕವಾಗಿ ಪೂಜೆಯನ್ನು ಮಾಡಿರಿ. ಆಮೇಲೆ ಭಗವಂತನ ಮುಂದೆ ಕೈ ಮುಗಿದು ನಿಂತ್ಕೊಂಡು, ನಾನು ನಿನ್ನ ಪ್ರೀತಿಗಾಗಿ ಮಾಘ ಸ್ನಾನವನ್ನು ಒಂದು ತಿಂಗಳು ಆಚರಣೆಯನ್ನು ಮಾಡಿದ್ದೇನೆ ಭಗವಂತ, ಇದನ್ನು ನೀನು ಸ್ವೀಕಾರವನ್ನು ಮಾಡಿ ಅನುಗ್ರಹ ಮಾಡು ಅಂತ ಭಗವಂತನಲ್ಲಿ ಭಕ್ತಿಯಿಂದ ಬೇಡಿಕೊಂಡು ಮಾಘ ಸ್ನಾನಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ಕೊಳ್ರಿ. ಇದನ್ನು ಸ್ನಾನ ಮಾಡುವಾಗ, ಸ್ನಾನ ಎಲ್ಲ ಮಾಡಾದಮೇಲೆ ಕೊನೆಯದಾಗಿ ನೀವು ನೀರನ್ನು ಹಾಕ್ಕೊತೀರಲ್ವ, ಆವಾಗ ನೀವು ಹೇಳ್ಕೊಳ್ರಿ, ಆಯಿತಾ? ಮಾಘ ಸ್ನಾನಂ ಸಂಪೂರ್ಣಂ ಶ್ರೀಕೃಷ್ಣಾರ್ಪಣಮಸ್ತು ಅಂತ ಹೇಳ್ರಿ. ನೀವು ಮಾಡಿದಂತಹ ಸೇವೆಯನ್ನು ಭಗವಂತನಿಗೆ ಸಮರ್ಪಣೆಯನ್ನು ಮಾಡಿರಿ ಅಂತ ಹೇಳ್ತೀನಿ. ಇನ್ನು ಈ ಒಂದು ತಿಂಗಳು ಮಾಘ ಸ್ನಾನವನ್ನು ಮಾಡಿದವರು ಯಾವ ಯಾವ ದಾನಗಳನ್ನು ಕೊಡಬೇಕು ಅಂತಂದರೆ, ಮೊದಲನೇದಾಗಿ ದಂಪತಿಗಳ ಭೋಜನವನ್ನು ಮಾಡಿಸ್ಬೇಕು. ನಿಮ್ಮ ಮನೆಗೆ ದಂಪತಿಗಳನ್ನು ಕರೆದುಬಿಟ್ಟು ಹಬ್ಬದ ಅಡುಗೆ ಮಾಡಿ ಊಟಕ್ಕೆ ಹಾಕಿ ತಾಂಬೂಲ, ದಕ್ಷಿಣೆ, ವಸ್ತ್ರ ಎಲ್ಲವನ್ನು ಕೊಡ್ಬೋದು. ಇಲ್ಲ ನಮಗೆ ಮನೆ ಕರೆಯೋದಕ್ಕಾಗೋದಿಲ್ಲ, ಅನಾನುಕೂಲಗಳಿದೆ ಅಂದಾಗ ಎಲ್ಲಾದರೂ ಮಠಗಳಲ್ಲಿ ನೀವು ದಂಪತಿಗಳಿಗೆ ಭೋಜನಕ್ಕೆ ಅಂತ ಬರೆಸ್ರಿ. ಬರೆಸ್ಬಿಟ್ಟು ಅವ್ರಿಗೆ ಹೇಳಬೇಕು, ನೀವು ಈ ಥರ ನಿಮಗೆ ದಂಪತಿಗೆ ಭೋಜನಕ್ಕಾಗಿ ಮಠದಲ್ಲಿ ಬರೆಸಿದ್ದೀವಿ, ನೀವು ಅಲ್ಲಿ ಹೋಗಿ ಊಟವನ್ನು ಮಾಡ್ಕೊಂಡು ಬರ್ರಿ ಅಂತ ಹೇಳಿ, ನೀವು ಅಲ್ಲಿ ಅವರು ಊಟ ಮಾಡ್ಕೊಂಡು ಬಂದಮೇಲೆ ನೀವು ದಕ್ಷಿಣೆ, ತಾಂಬೂಲ ದಕ್ಷಿಣೆ ಸಹಿತ ವಸ್ತ್ರದಾನವನ್ನು ಸಹ ಅವರಿಗೆ ಮಾಡ್ಬೋದು. ಹೀಗೆ ನಿಮ್ಮ ಅನುಕೂಲ ನೋಡಿಕೊಂಡು ಹೇಗಾದರೂ ಮಾಡಿಕೊಳ್ಳ್ರಿ. ಇನ್ನು ದಾನಗಳನ್ನು ಏನೇನು ಕೊಡಬೇಕು ಅಂದರೆ, ಕಂಬಳಿ ದಾನವನ್ನು ಕೊಡಬೇಕು, ಮತ್ತು ಬಟ್ಟೆಗಳು, ವಸ್ತ್ರಗಳನ್ನು ದಾನ ಕೊಡಬೇಕು, ದೋತ್ರಗಳು ಅಥವಾ ಮಡಿ, ಶಲ್ಯ ಈ ಥರದ್ದು. ಆಮೇಲೆ ಮುತ್ತೈದೆಯರಿಗೆ ಸೀರೆ 9 ಗಜದ್ದು ಅಥವಾ 6 ಗಜದ್ದು ಯಾವುದಾದ್ರೂ ಪರವಾಗಿಲ್ಲ, ಅವ್ರು ಯಾವ್ದು ಉಟ್ತಾರೋ ನೋಡಿಕೊಂಡು ಕೊಡಿರಿ. ಈ ಥರ ಬಟ್ಟೆಯನ್ನು ದಾನವಾಗಿ ಕೊಡಬೇಕು. ಮತ್ತು ಹಾಸಿಗೆಯನ್ನು ದಾನವಾಗಿ ಕೊಡಬೇಕು, ಮತ್ತು ಚಪ್ಪಲಿಯನ್ನು ದಾನವಾಗಿ ಕೊಡ್ಬೋದು. ಭೂಷಣ ಅಂದರೆ ಕನ್ನಡಿಯನ್ನು ದಾನವಾಗಿ ಕೊಡಬೇಕು, ಎಳ್ಳೆಣ್ಣೆಯನ್ನು ದಾನವಾಗಿ ಕೊಡಬೇಕು, ನೆಲ್ಲಿಕಾಯನ್ನು ಕೊಡಬೇಕು. ಹೀಗೆ ಇದಿಷ್ಟು ದಾನಗಳನ್ನು ಮಾಘ ಸ್ನಾನ ಮಾಡಿದವರು ಕೊಡಬೇಕು ಅಂತ ಹೇಳ್ತಾರೆ. ಇನ್ನು ಕೃಷ್ಣಾಂಜನ ದಾನವಾಗಿ ಕೊಡಬೇಕು ಅಂತ ಹೇಳ್ತಾರೆ, ಅದು ಸಿಗೋದು ತುಂಬ ಕಷ್ಟ, ಹಾಗಾಗಿ ನಾನಿಲ್ಲಿ ಅದನ್ನು ಹೇಳ್ತಾ ಇಲ್ಲ. ಮುಖ್ಯವಾಗಿ ಇದಿಷ್ಟು ದಾನಗಳನ್ನು ಕೊಟ್ಟರೆ ಸಾಕು. ಇನ್ನೊಂದು ವಿಷಯ ಸ್ನೇಹಿತರೆ, ಎಲ್ರಿಗೂ ಪ್ರಯಾಗ್ರಾಜಕ್ಕೆ ಹೋಗಿ ಸ್ನಾನವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಅಂಥವರು ನಾಳೆ ದಿವಸ ಅಥವಾ ನಾಳೆಯಿಂದ ಶಿವರಾತ್ರಿ ತನಕನೂ ಸಮಯ ಇದೆ ಅಲ್ವಾ ಕುಂಭಮೇಳಕ್ಕೆ. ಹಾಗಾಗಿ ಅಷ್ಟರ ಒಳಗೆ ಯಾವತ್ತಾದರೂ ನೀವು ನಾನು ಹೇಳ್ತಕ್ಕಂಥ ಮಂತ್ರವನ್ನು ಹೇಳ್ಕೊಂಡು ಸ್ನಾನ ಮಾಡ್ಬೋದು. ಇಲ್ಲ ಅಂತಂದರೆ ನಾಳೆ ತುಂಬ ವಿಶೇಷತೆ ಇದೆ, ಶಿವರಾತ್ರಿ ದಿನವೂ ತುಂಬ ವಿಶೇಷತೆ ಸ್ನಾನವನ್ನು ಆಚರಣೆ ಮಾಡಲಿಕ್ಕೆ. ಹಾಗಾಗಿ ನಾಳೆ ಆದಷ್ಟು ಮಾಡ್ಕೊಳ್ರಿ ಅಂತ ಹೇಳ್ತೀನಿ. ಮನೆಯಲ್ಲೇ ಸ್ನಾನ ಮಾಡ್ತಕ್ಕಂಥವ್ರು ಈಶಾನ್ಯಕ್ಕೆ ಮುಖವನ್ನು ಮಾಡಿ, ಅಂದರೆ ದೇವಮೂಲೆ ಅಂತ ಕರಿತೀವಲ್ವ, ಈಶಾನ್ಯ ಅಂತಂದರೆ ಪೂರ್ವ ಮತ್ತು ಉತ್ತರದ ಮಧ್ಯಭಾಗದಲ್ಲಿ ಬರುತ್ತೆ. ಅಲ್ಲಿ ನಾವು ದೇವರ ಸನ್ನಿಧಾನವನ್ನು ಮಾಡ್ತೀವಿ. ಆ ಈಶಾನ್ಯ ದಿಕ್ಕಿಗೆ ಮುಖವನ್ನು ಮಾಡಿ ಈಗ ನಾನು ಹೇಳ್ತಕ್ಕಂಥ ಮಂತ್ರವನ್ನು ಹೇಳ್ತಾ ಸ್ನಾನವನ್ನು ಮಾಡಿದ್ರೆ ಪ್ರಯಾಗ್ರಾಜಲ್ಲಿ ಕುಂಭಮೇಳದ ಸ್ನಾನವನ್ನು ಮಾಡಿದಷ್ಟೇ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಈಗ ಮಂತ್ರವನ್ನು ಹೇಳ್ಕೊಡ್ತೀನಿ, ಅದನ್ನು ಹೇಳ್ಕೊಂಡು ಮನೆಯಲ್ಲಿನೇ ಸ್ನಾನವನ್ನು ಮಾಡ್ಬೋದು. ತ್ರಿವೇಣಿ ಮಾಧವಂ ಸೋಮಂ ಭಾರದ್ವಾಜಂಚ ವಾಸುಕಿಂ ವಂದೇ ಅಕ್ಷಯವಟಂ ಶೇಷಂ ಪ್ರಯಾಗಂ ತೀರ್ಥನಾಯಕಂ. ಇನ್ನೊಮ್ಮೆ ಹೇಳ್ತೀನಿ, ತ್ರಿವೇಣಿ ಮಾಧವಂ ಸೋಮಂ ಭಾರದ್ವಾಜಂಚ ವಾಸುಕಿಂ ವಂದೇ ಅಕ್ಷಯವಟಂ ಶೇಷಂ ಪ್ರಯಾಗಂ ತೀರ್ಥನಾಯಕಂ ಅಂತ ಹೇಳ್ಕೊಂಡು ಸ್ನಾನವನ್ನು ಮಾಡಬೇಕು. ಇದಿಷ್ಟನ್ನು ನಾಳೆ ದಿವಸ ಮುಖ್ಯವಾಗಿ ಮಾಡ್ಕೊಳ್ರಿ. ನಾಳೆ ಮಾಘ ಸ್ನಾನವನ್ನು ತಪ್ಪಿಸ್ಬೇಡ್ರಿ. ಕೊನೆಯ ದಿನ ಮಾಡಿಕೊಂಡು ಅರ್ಘ್ಯವನ್ನು ಕೊಡ್ರಿ ಸೂರ್ಯನಿಗೆ. ಮತ್ತು ಭಗವಂತನ ಆರಾಧನೆ, ದೇವಿಯ ಪೂಜೆನ ಎಲ್ಲರೂ ಮಾಡ್ಕೊಳ್ರಿ ಅಂತ ಹೇಳ್ತಾ ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.